ಏಯ್ ನೀವು ನೀವು ಇದೆಲ್ಲ
ಇವಾಗ ಕಾಮನ್ ಸೆನ್ಸ್ ಮಾತಾಡಿ.
ಈಗ ಇವಾಗ ಏನ್ ಮಾಡ್ತೀರಿ?
ಕೇಸ್ ಇಶ್ಯೂ ಮಾಡ್ತೀನಿ, ಕೇಸ್ ಇಶ್ಯೂ ಮಾಡ್ತೀನಿ.
ಈಗ ನಾನ್ ಪ್ರಾಬ್ಲಮ್ ಹೇಳಿದ್ದಾನೆ,
ನನ್ನ ಬಗ್ಗೆ ಜಾಸ್ತಿ, ನನ್ನ ಬಗ್ಗೆ ಕೆಟ್ಟದಾಗಿ ಏನಾದ್ರು ಮಾತಾಡಿದ್ರೆ ಕೇಸ್ ಇಶ್ಯೂ ಮಾಡ್ತೀನಿ.
ಕೆಟ್ಟದ್ದು ನೋಡಿ ಮೇಡಮ್, ನಿಮ್ ಡ್ಯೂಟಿ ನೀವು ಮಾಡಿದ್ದೀರಿ.
ಮತ್ತೆ ರಿಕ್ವೆಸ್ಟ್ ಇಲ್ಲ.
ಈ ಸತಿ ಒಂದ್ಸತಿ ರಿಕ್ವೆಸ್ಟ್ ಕೇಳ್ತಾ ಇದ್ದೀನಲ್ಲ, ಈ ಸತಿ ಒಂದ್ಸಾರಿ ಬಿಡಿ ಸರ್, ನನ್ನ ಹತ್ರ ಇರೋದು ಇಷ್ಟೇ
ಇವಾಗ ಇಷ್ಟು ಜನ ರಿಕ್ವೆಸ್ಟ್ ಮಾಡ್ಕೊಂತವ್ರೆ.
ರಿಕ್ವೆಸ್ಟ್ ಆಗಲ್ಲ, ರಿಕ್ವೆಸ್ಟ್
ಇಷ್ಟೇ ಇರೋದು. ನೀವು ಹಾಕು ಹಾಕು ಅಂದ್ರೆ ಹಾಕೇ ಬಿಟ್ರೆ ಏನ್ ಮಾಡೋದು ಸರ್ ನಾವು ಇವಾಗ? ನಮ್ಮ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಏನೋ ಒಂದ್ಸಾರಿ ಬಂದ್ಬಿಟ್ಟಿದ್ದೀರ ಸರ್.
ಮಕ್ಕಳು ನೋಡಿ, ಈ ತರ ಮಾತಾಡಿದ್ರೆ ಬೇರೆ ತರ ಕೇಸ್ ಆಗತ್ತೆ, ಬೇರೆ ತರ ಕೇಸ್ ಆಗತ್ತೆ, ಲಾಂಡ್ ಆರ್ಡರ್ ಕೇಸ್ ಆಗತ್ತೆ.
ಯಾಕೆ ಹೋಗಿರಿ ಮೇಡಮ್? ಹೆಂಗ್ ಹೆಂಗೆ ಬಂದ್ಬಿಟ್ಟಿದ್ದೀರಿ? ಕೇಸ್ ಹಾಕೋರಿ ಮೇಡಮ್, ಇನ್ನೇನ್ ಮಾಡೋಕ್ಕಾಗುತ್ತೆ ಆಯ್ತಾ ಮೇಡಮ್?
ಮಾತಾಡೋದು ಸರಿಯಾಗಿ ಕಲ್ತ್ಕೊಂಡು. ಫಸ್ಟ್ ದುಡ್ಡು ಬಂದ್ ಕೇಳಕ್ಕೆ ನಾವು ಕೇಸ್ ಹಾಕ್ತಾ ಇದೀವಿ.
ನನ್ನ ಹತ್ರ ಇರೋ ದುಡ್ಡು ಇಷ್ಟೇ, ನಾನು ತಗೊಂಡು ಕೊಡ್ತೀನಿ, ಬೇಕಾದ್ರೆ ಕೊಡಿ ಮೇಡಮ್.
ನಾವು ಬದುಕ್ಬೇಕು ಅಂತ ನಾವ್ ನಮ್ಗೋಸ್ಕರ ನಾವು ಹೆಲ್ಮೆಟ್ ಹಾಕಿ ಅಂತ ಹೇಳ್ತಾ ಇದ್ದೀವಿ. ಅರ್ಥ ಆಗ್ತಾ ಇದೆಯಾ? ನಿಮ್ಮ ಹತ್ರ ದುಡ್ಡು ತಗೊಳ್ಳೋದಕ್ಕಲ್ಲ ಉದ್ದೇಶ.
ಅಷ್ಟು ದುಡ್ಡು ತಗೊಂಡ್ರೆ ಹೆಲ್ಮೆಟ್ ಇಲ್ಲ, ಐನೂರು ರೂಪಾಯಿ ಹೆಲ್ಮೆಟ್ ಬರ್ತಾ ಇದ್ದೀರಾ?
ನಾನ್ ತಗೊಂತ ಇಲ್ಲಪ್ಪ, ನಾನ್ ತಗೊಂತ ಇಲ್ಲ, ನಾನ್ ಹಾಕಿಲ್ಲ. ಗೌರ್ಮೆಂಟ್ ಹಾಕಿರೋ ಬಿಲ್
ಬೇಡ ಬೇಡಿ ಮೇಡಮ್, ಬೇಡ, ರಿಕ್ವೆಸ್ಟ್ ಕೇಳ್ತಾ ಇದ್ದೀನಿ.
ಹೋಗ್ತಾರೆ ಏನಿದೆ
ನಾವು ಅರ್ಜೆಂಟಾಗಿ ಹಾಕಿದ್ವಿ ಮೇಡಮ್, ಏನ್ ಮಾಡೋದು ಮೇಡಮ್?
ರೆಸಿಪ್ಟ್ ಅಲ್ಲಿ ಏನು ಅಮೌಂಟ್ ಇದೆ ನಾಳೆ ಆ ಕಡೆ ಮಾಡ್ತೀನಿ. ಒರಿಜಿನಲ್ ಒಂದು ಕೆಲಸ ಮಾಡಿ, ಒರಿಜಿನಲ್ ಡಿ ಎಲ್ ಇದೆ, ಒರಿಜಿನಲ್ ಡಿ ಎಲ್ ಇದು ರೆಕಾರ್ಡ್
ಊರಿಗೆ ಹೋಗಿ ಬರ್ಬೇಕು. ಅದೇ ಮನೆಗೆ ಹೋಗಿ ಬರ್ತೀನಿ ನಿನ್ನ
ಎಲ್ಲ ಒಂದೊಂದು ಕಾರಣ ಇರ್ತದೆ,
ಏ ಎತ್ಕೊಂಡು
ಎದುರು
ಎಲ್ರಿಗೂ ಒಂದೊಂದು ಕಾರಣ ಇರ್ತದೆ,
ಹಾಕೋಣ.
ಹಂಗೆ ಮಾಡಬೇಡಿ ಮೇಡಮ್.
ಎಲ್ರಿಗೂ ಬಿಡಕ್ಕಾಗಲ್ಲ.
ಈ ಅಲ್ಲೇ ನಾನು ಬರ್ತೀನಿ ನೋಡಿ ಗಾಡಿ ಯಾಕಿದೆ ನೀವೇ ಕೊಟ್ಟಿದ್ದೀರಾ ನಿಮಗೆ?
ಚೀಟಿ ಕೊಡು, ಚೀಟಿ ಕೊಡು, ಚೀಟಿ ಕೊಡು.
ಮೇಡಮ್, ನಿಮ್ಮ ಹತ್ರ ಇದೆ.
ಉಳ್ಬೇಕು ಸರ್,
ಹೇಳೋದು ಅರ್ಥ ಆಗ್ತಾ ಇಲ್ಲ. ಆಗಲ್ಲ, ಆಗಲ್ಲ, ಏನು ಮಾಡಕ್ಕಾಗಲ್ಲ.
ತಗೊಂಡೋಗಿ
ಇಲ್ಲ ಹೋಗು.
ಎಲ್ಲ ಒಬ್ಬ ಕಾರಣ ಇರ್ತದೆ.
ಏನ್ ನನ್ನ ಹತ್ರ ನೋಡಿ ಮೇಡಮ್,
ಅಣ್ಣ, ಹೆಲ್ಮೆಟ್ ಹಾಕೊಂಡ್ ಬಂದು ನಿಮ್ಮ ಪ್ರಾಣ ನೀವು ಕಾಪಾಡ್ಕೊಳಕ್ಕೆ.
ಮೇಡಮ್ ತಗೊಂಡು ಹಾಕಿ ಬರ್ತೀನಿ ಮೇಡಮ್, ಹಾಕಿ ಬರ್ತೀನಿ.
ಏಯ್ ನೀವು ನೀವು ಇದೆಲ್ಲ
ಇವಾಗ ಕಾಮನ್ ಸೆನ್ಸ್ ಮಾತಾಡಿ.
ಈಗ ಇವಾಗ ಏನ್ ಮಾಡ್ತೀರಿ?
ಕೇಸ್ ಇಶ್ಯೂ ಮಾಡ್ತೀನಿ, ಕೇಸ್ ಇಶ್ಯೂ ಮಾಡ್ತೀನಿ.
ಈಗ ನಾನ್ ಪ್ರಾಬ್ಲಮ್ ಹೇಳಿದ್ದಾನೆ,
ನನ್ನ ಬಗ್ಗೆ ಜಾಸ್ತಿ, ನನ್ನ ಬಗ್ಗೆ ಕೆಟ್ಟದಾಗಿ ಏನಾದ್ರು ಮಾತಾಡಿದ್ರೆ ಕೇಸ್ ಇಶ್ಯೂ ಮಾಡ್ತೀನಿ.
ಕೆಟ್ಟದ್ದು ನೋಡಿ ಮೇಡಮ್, ನಿಮ್ ಡ್ಯೂಟಿ ನೀವು ಮಾಡಿದ್ದೀರಿ.
ಮತ್ತೆ ರಿಕ್ವೆಸ್ಟ್ ಇಲ್ಲ.
ಈ ಸತಿ ಒಂದ್ಸತಿ ರಿಕ್ವೆಸ್ಟ್ ಕೇಳ್ತಾ ಇದ್ದೀನಲ್ಲ, ಈ ಸತಿ ಒಂದ್ಸಾರಿ ಬಿಡಿ ಸರ್, ನನ್ನ ಹತ್ರ ಇರೋದು ಇಷ್ಟೇ
ಇವಾಗ ಇಷ್ಟು ಜನ ರಿಕ್ವೆಸ್ಟ್ ಮಾಡ್ಕೊಂತವ್ರೆ.
ರಿಕ್ವೆಸ್ಟ್ ಆಗಲ್ಲ, ರಿಕ್ವೆಸ್ಟ್.
ಇಷ್ಟೇ ಇರೋದು. ನೀವು ಹಾಕು ಹಾಕು ಅಂದ್ರೆ ಹಾಕೇ ಬಿಟ್ರೆ ಏನ್ ಮಾಡೋದು ಸರ್ ನಾವು ಇವಾಗ? ನಮ್ಮ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಏನೋ ಒಂದ್ಸಾರಿ ಬಂದ್ಬಿಟ್ಟಿದ್ದೀರ ಸರ್.
ಮಕ್ಕಳು ನೋಡಿ, ಈ ತರ ಮಾತಾಡಿದ್ರೆ ಬೇರೆ ತರ ಕೇಸ್ ಆಗತ್ತೆ, ಬೇರೆ ತರ ಕೇಸ್ ಆಗತ್ತೆ, ಲಾಂಡ್ ಆರ್ಡರ್ ಕೇಸ್ ಆಗತ್ತೆ.
ಯಾಕೆ ಹೋಗಿರಿ ಮೇಡಮ್? ಹೆಂಗ್ ಹೆಂಗೆ ಬಂದ್ಬಿಟ್ಟಿದ್ದೀರಿ? ಕೇಸ್ ಹಾಕೋರಿ ಮೇಡಮ್, ಇನ್ನೇನ್ ಮಾಡೋಕ್ಕಾಗುತ್ತೆ ಆಯ್ತಾ ಮೇಡಮ್?
ಮಾತಾಡೋದು ಸರಿಯಾಗಿ ಕಲ್ತ್ಕೊಂಡು. ಫಸ್ಟ್ ದುಡ್ಡು ಬಂದ್ ಕೇಳಕ್ಕೆ ನಾವು ಕೇಸ್ ಹಾಕ್ತಾ ಇದೀವಿ.
ನನ್ನ ಹತ್ರ ಇರೋ ದುಡ್ಡು ಇಷ್ಟೇ, ನಾನು ತಗೊಂಡು ಕೊಡ್ತೀನಿ, ಬೇಕಾದ್ರೆ ಕೊಡಿ ಮೇಡಮ್.
ನಾವು ಬದುಕ್ಬೇಕು ಅಂತ ನಾವ್ ನಮ್ಗೋಸ್ಕರ ನಾವು ಹೆಲ್ಮೆಟ್ ಹಾಕಿ ಅಂತ ಹೇಳ್ತಾ ಇದೀವಿ. ಅರ್ಥ ಆಗ್ತಾ ಇದೆಯಾ? ನಿಮ್ಮ ಹತ್ರ ದುಡ್ಡು ತಗೊಳ್ಳೋದಕ್ಕಲ್ಲ ಉದ್ದೇಶ.
ಅಷ್ಟು ದುಡ್ಡು ತಗೊಂಡ್ರೆ ಹೆಲ್ಮೆಟ್ ಇಲ್ಲ, ಐನೂರು ರೂಪಾಯಿ ಹೆಲ್ಮೆಟ್ ಬರ್ತಾ ಇದ್ದೀರಾ?
ನಾನ್ ತಗೊಂತ ಇಲ್ಲಪ್ಪ, ನಾನ್ ತಗೊಂತ ಇಲ್ಲ, ನಾನ್ ಹಾಕಿಲ್ಲ. ಗೌರ್ಮೆಂಟ್ ಹಾಕಿರೋ ಬಿಲ್
ಬೇಡ ಬೇಡಿ ಮೇಡಮ್, ಬೇಡ, ರಿಕ್ವೆಸ್ಟ್ ಕೇಳ್ತಾ ಇದ್ದೀನಿ. ನಮ್ದು ಇದೇ ಊರಾಗಿದ್ರೆ ಎಲ್ಲೇ ಹೋಗಿ ತಂದ್ಬಿಡಿ, ನಿನ್ನೆ ಹೋಗಿ ನಿಮ್ಮ ಆಟೋನಾಗ ಹೋಗಿ ತರ್ಬೇಕು ಮೇಡಮ್. ದೇವ್ರ ಸತ್ಯ ಮೇಡಮ್,
ಅದು ನಮಗ್ ಗೊತ್ತಿಲ್ಲ, ಬಿಲ್ ಹಾಕೊಟ್ಟಿದೀವಿ.
ಅಲ್ಲಿ ಹಾಕಿದ್ದೀರಿ ನೀವು. ನಾನು ಏನು ಮಾಡಿ ಸಹಾಯ ಈಗ? ಯಾಕಂದ್ರೆ ನಮ್ದು ಹತ್ರ ಆಯ್ತಾ, ಮಾಲೂರಿಂದ ಆಚೆ ಹೋಗ್ಬೇಕು ಮೇಡಮ್.
ಅಲ್ಲಿಂದ ಬಂದು ಹೆಲ್ಮೆಟ್ ಹಾಕೊಳ್ತೀರಾ ಬಂದಿದೀವಿ ಅಂತಂದ್ರೆ ನಿಮ್ಗೆ ಸರ್, ನಿಮ್ಗೆ ಹೆಲ್ಮೆಟ್ ಹಾಕ್
ಹೌದು ಮೇಡಮ್, ಅದು ಗೇಟ್ ಹಾಕ್ಬೇಕಾಗಿತ್ತು, ಹಂಗೆ ಬಂದ್ಬಿಟ್ಟೆ ಮೇಡಮ್. ಈ ಸತಿ ಒಂದು ಸತಿ ಬಿಡಿ ಮೇಡಮ್, ಆಮೇಲೆ ನೋಡೋಣ.
ಹಂಗ ಬಿಲ್ ಹಾಕಿದ್ಮೇಲೆ ನಾನ್ ಕಟ್ಬೇಕು, ನನ್ ಕಮ್ಮಿಂದ ಕಟ್ಟಾಗಲ್ಲ.
ಮಾಡಿ ಅದ್ರಾಗ ಹಾಕಿ ಅಂದ್ರೆ ಏನು ತಪ್ಪಿದ್ರೆ ತಪ್ಪು ಈ ಹೆಲ್ಮೆಟ್ ಒಂದು ತಪ್ಪು ನೀವು ಹೇಳ್ತಾ ಇರೋದು.
ತಪ್ಪಿಲ್ಲ. ಇವಾಗ ಸದ್ಯಕ್ಕೆ ಹೆಲ್ಮೆಟ್ ಹಾಕೊಂಡ್ ಬಂದಿಲ್ಲ ಅವಾಗ
ರಿಕಾರ್ಡ್ ಏನು ತಪ್ಪಿದ್ರೆ ಹಾಕಿ ಫೈನ್ ಕಟ್ಕೊಂಡು ಹೋಗ್ತೀನಿ. ಆ ಗಾಡಿದೇನು ತಪ್ಪಿದ್ರೆ ಮಾಡಿ, ಅದೇನೋ ಇದನ್ನ ನಾನು ಕೊಡ್ತೀನಿ. ಏನೋ ಒಂದು ರಿಕ್ವೆಸ್ಟ್ ಮಾಡಿ
ಮೇಡಮ್ ಮೇಡಮ್ ಇವಾಗ ಇದು ಇದು ನೋಡಿ ಮೇಡಮ್,
ಹೆಲ್ಮೆಟ್ ಕೇಸೇ ಕಟ್ಟಕ್ಕಾಗ್ತಾ ಇಲ್ಲ ಮೇಲೆ.
ನಮ್ಗೆ ಎರಡು ಕೈ ಎರಡು ಕಾಲು ಇರೋದು.
ಹಾ ಅಲ್ಲ,
ಅಲ್ಲ ಸರ್,
ಓ, ನೀನ್ ನೀನ್
ನೀವು ಕಟ್ಬಿಟ್ಟು ಹೋದ್ರೆ ನಿಮ್ಗೆ
ಸರ್ ಸರ್
ಇಷ್ಟು ಗಲಾಟೆ
ತೆಗ್ದಿದ್ದಾದ್ಮೇಲೆ ತಾನೇ ಅವ್ನು
ನೋಡಿ
ಮಾಡ್ತಾ ಇದ್ಯಾ?
ಹಿಡಿಯೋದು.
ಸರ್, ಕೇಳ್ಕೊಂಡೆ ಸರ್, ದುಡ್ಡಿಲ್ಲ ಈಗ
ನೋಡಿ, ಎಲ್ಲ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತಾರಪ್ಪ, ಎಲ್ಲ ರಿಕ್ವೆಸ್ಟ್ ಮಾಡೋಣ ಇಲ್ಲಿ.
ಅಣ್ಣ, ನಾವು ಒಂದ್ ಮಾತಾಡಿ ಕೇಳಿ, ನಾವು ಎಂಟು ತಿಂಗಳಿಂದ ಫೈನ್ ಹಾಕ್ತಿದೀವಲ್ಲ, ಎಷ್ಟು ದೂರ ಕಂಬಿಪುರ
ಮಾಡೋದು ಆಚೆ ಸರ್.
ಕೋಲಾರಕ್ಕೆ ಇವತ್ತು ಬಂದೇ ಇಲ್ಲ ನೀನು.
ನೋಡಿ ಸರ್, ಈ ಜಿಲ್ಲಾ ಬನ್ನಿ ಸರ್.
ಏ ಆಗಲ್ಲಪ್ಪ, ಇದು ಆಗಲ್ಲ.
ಟೈಮ್ ಬಿಡಿ,
ಟೈಮ್ ಆಗೈತಪ್ಪ, ಏಳು ಎಂಟು ತಿಂಗಳಿಂದ ಹಾಕಿರೋ ಟೈಮ್ ಕೂಡ ಎಲ್ರಿಗೂ ಟೈಮ್ ಕೊಟ್ಕೊಂಡಿರೋಕ್ಕಾಗುತ್ತೆ.
ಇಲ್ಲ
ನಾವು ನಾವೆಲ್ಲ ಎಲ್ರಿಗೂ ಪ್ರಚಾರ ಮಾಡಿದೀವಿ, ಬ್ಯಾನರ್ಸ್ ಹಾಕಿದೀವಿ, ವಿಡಿಯೋ ಮಾಡಿದೀವಿ, ಟಿವಿಲೂ.
ಒಂದ್ಸಲಿ ಬಿಡಿ ಸರ್, ಇದಾಗ್ಬಿಟ್ಟು ಒಂದ್ಸಾರಿ ಬಿಡಿ ಸರ್.
ಆಗಲ್ಲಪ್ಪ, ಆಗಲ್ಲ, ಹಾಕ್ಬೇಕಪ್ಪ, ಇಂಥ ಚಾನ್ಸ್ ಕೊಡಕ್ಕಾಗಲ್ಲ. ಏನು ಎಂಟು ತಿಂಗಳಿಂದ
ಸರ್ ದೇವ್ರ ಸತು ನನ್ಗೆ ಗೊತ್ತಿಲ್ಲ ಸರ್, ದೇವ್ರ ಸತು ಹಳ್ಳಿ ಸರ್, ಹಳ್ಳಿ ಸರ್.
ಬನ್ನಿ ಸರ್, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನೋಡಿ ನೋಡಿ ನೋಡಿ, ಎಷ್ಟ್ ಜನ ಹೋಗೋದು ಹೋಗ್ತಾನೆ ಇದಾರೆ, ಬಿಟ್ಬಿಡ್ತಾ ಇದಾರೆ ಅವರು.
ಏನ್ ಸರ್ ಹಿಂಗ್ ಮಾಡ್ಬಿಟ್ರೆ ಏನ್ ಸರ್ ನಾವು ನಾವು ಇದು ನೋಡಿ ಸರ್.
ಅವಾಗ್ಲಿಂದ ನೋಡಿ, ನೀನ್ ಹತ್ತು ತಕೊಂಡೆ ಅವ್ರಿಗೆ ಇಲ್ಲಿ ನೋಡಿದ್ರೆ ಇಟ್ಕೊಂಡಿದ್ದಾರೆ, ಅವ್ರು ಯಾರು ಇಟ್ಕೊಂತಾರೆ, ಇಲ್ಲಿ ಬಂದಿರೋರು ಎಲ್ಲಾರು ಇಟ್ಕೊಂತಾರೆ.
ಮೇಡಮ್, ಅದ್ ಬರ್ಲಿಲ್ವಾ?
ಬರಮ್ಮ ಒಳಗಡೆ, ಬರ ಒಳಗಡೆ ಹಾಕು ಅಂತ ಹೇಳ್ತೀನಿ, ಬಾರಮ್ಮ ಒಳಗಡೆ, ಒಳಗಡೆ ಬಾರಮ್ಮ, ಮಾತಾಡ್ಬೇಡ, ಬಾರಮ್ಮ ಒಳಗಡೆಗೆ.
ಒಳಗಡೆ ಹಾಕ್ರಿ. ಅಲ್ಲ ಮೇಡಮ್,
ನಾವು ಏನ್ ಮಾಡ್ತೀವಿ?
ಮೇಡಮ್ ಮೇಡಮ್ ಬರ್ರಿ ಇಲ್ಲಿ ತಗೊಳ್ಳಿ.
ಅಲ್ಲಿ ನೋಡಿ, ಅವ್ರು ನೋಡಿ ಎಷ್ಟು ಚೆನ್ನಾಗಿ ಕುಡಿತಾರೆ.
ಸ್ವಲ್ಪ ನಿಮ್ಗೆ ಮಾತಾಡಕ್ ಬರಲ್ಲ, ಟೀಚರ್ ಅಂತಾರ್ರಿ ಅವ್ರು.
ಸಾಕಪ್ಪ.
ಏನು ಮಾತಾಡ ಕಾನೂನು ಕೇಳ್ತೀರಿ ನೀವು?
ಅಲ್ಲ, ಬಾಡಿ ಕ್ಯಾಮ್ರಾ ಇದೆ ಇಲ್ಲಿ, ಬಾಡಿ ಕ್ಯಾಮ್ರಾ ನೀನ್ ಹಾಕಿದ್ಯಾ ಇಲ್ಲ ಅಂತ ಗೊತ್ತಾಗತ್ತೆ.
ರಿಕ್ವೆಸ್ಟ್ ಇಲ್ಲ, ಅದು ಕಾನೂನು ಕೇಳೋರು. ಹಾಕಿಲ್ಲ, ಏನೂ ಇಲ್ಲ. ಇವಾಗ ಕ್ಲಿಯರ್ ಹಾಕೊಂಡ್ಬಿಟ್ರು.
ಮತ್ತೆ ಇವಾಗ ಹಾಕೋದಲ್ಲ, ನಾವು ನೋಡ್ದಾಗ ಹಾಕೋದಲ್ಲ. ಮಾಡಿ ಒಳಗಿಟ್ಕೊಂಡೆ ತಿರುಗಿ ನಾನು ಬರ್ಬೇಕಾದ್ರೆ ಹಾಕೋಬೇಕಾದ್ರೆ. ಏ ಎತ್ಕೊಡು.
ನಾನು ಎಷ್ಟು ಕಟ್ಬೇಕು ಮೇಡಮ್?
ಐನೂರು ರೂಪಾಯಿ ಹಾಕಿಲ್ವಾ?
ಮೇಡಮ್ ನಾನು ಇವತ್ತು ಬಂದಿರೋ ಕೆಲ ಖಂಡಿತ ನೋಡಿ ಈ ಪ್ಲೇಟ್ ಇವಾಗ ಇವಾಗ ಹಾಕ್ಸ್ಕೊಂಡ್ ಬಂದಿದ್ದೀನಿ
ಇದ್ರಲ್ಲಿ ಎಷ್ಟಿದೆ ಹಾಕೊಡಪ್ಪ, ಅದ್ರಲ್ಲಿ ಎಷ್ಟಿದೆ?
ಖಂಡಿತ.
ನಾವು ನಾನು ಹೇಳೋದು ಕೇಳಮ್ಮ, ಹೆಲ್ಮೆಟ್ ಹಾಕೊಂಬಂದ್ರಿ.
ದಯವಿಟ್ಟು ಹೇಳ್ತಾ ಇದ್ದೀನಿ, ಇನ್ನೊಂದು ಸಾರಿ ನಾನು
ಇಲ್ಲ ಇಲ್ಲ ಯಾಕೆ ಡಿಫೆಕ್ಟ್ ನಂಬರ್ ಪ್ಲೇಟ್ ಹಾಕೊಳ್ಬೇಕಾ? ಹಾಕು, ಇನ್ನೊಂದು ಹಾಕು.
Double three five one. ಹ್ಞೂ ತಗೊಳ್ಳಿ.
ಪಾರ್ಸ್ ಇಲ್ಲ ಅಂದ್ರೆ ಅವ್ನು ಕೊಡ್ಬೇಕಲ್ಲೇನಾ?
ನೋಡಿ ಅವ್ರನ್ನೆಲ್ಲ ಬಿಡ್ತಾ ಇದ್ದಾರೆ, ನಮ್ಮನ್ನ ಹಿಡ್ಕೊಂಡು ನನ್ನ.